ನಮ್ಮ ಸಿನಿಮಾ ಇವಾಗ ನಾಳೆ ರಿಲೀಸ್ ಆಗ್ತಾ ಇದೆ. ನಾವು ನೋಡ್ಕೊಂಡ್ ಬಂದ್ವಿ, ತುಂಬಾ ಚೆನ್ನಾಗಿದೆ. 2 ಅವರ್ಸ್ ಹೇಗೆ ಹೋಗುತ್ತೆ ಅಂತ ಗೊತ್ತಾಗಲ್ಲ. ಎಲ್ಲರೂ ಅವ್ರ ಕೆಲಸ ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ನಾಳೆ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. Thank you.
ಎಲ್ಲರಿಗೂ ನಮಸ್ಕಾರ. ಸಿನಿಮಾ ಒಂದು ರೋಲರ್ ಕಾಸ್ಟರ್ ರೈಡ್ ಥರ. ನಾವು ಪ್ರತಿಯೊಂದು ಸಣ್ಣ ಸಣ್ಣ ಕಾಮಿಡಿ ಪಂಚು ಎಲ್ಲ ಸೀನು ಅಲ್ಲಿ ಕೂತ್ಕೊಂಡು ಎಂಜಾಯ್ ಮಾಡ್ತಾ ಇದ್ರು. ಖಂಡಿತ ನೀವೆಲ್ರಿಗೂ ಇಷ್ಟ ಆಗುತ್ತೆ. ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಎಲ್ಲರೂ ಎಂಜಾಯ್ ಮಾಡ್ತೀರಾ.
ಎಲ್ಲರಿಗೂ ನಮಸ್ಕಾರ. ಸೊ ಫಸ್ಟು ಡಾಲಿ ಪ್ರೊಡಕ್ಷನಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ, ಮತ್ತು ನನ್ನ ಫ್ಯಾಮಿಲಿ ಹಾಗೆ ನನ್ನ ನಟನಾ ಸಂಸ್ಥೆಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಚಿಕ್ಕ ಮಕ್ಕಳು ಚಿಕ್ಕ ಮಕ್ಕಳು ಅಂತ ಸ್ವಲ್ಪ ಜಾಸ್ತಿನೇ ಹೊಡಿಸ್ಬಿಟ್ಟೆ ನಾಗಭೂಷಣ್ ಸರ್ ಅವ್ರಿಗೆ. ಆಮೇಲೆ ಇನ್ನೇನಿಲ್ಲ, ಎಲ್ಲರೂ ನಾಳೆ ಮೂವಿ ನೋಡಿ ಎಂಜಾಯ್ ಮಾಡಿ. Thank you so much.
ನಾನು ಬಿಂದು ರಕ್ಷಿದಿ. ಕನ್ನಡದಲ್ಲಿ ಒಂದು ಅಪರೂಪದ ಸಿನಿಮಾ ಬಂದಿದೆ. ತಂಡಕ್ಕೆ ಹಾರೈಸಿ ಸಿನಿಮಾ ನೋಡಿ. Thank you.
ಎಲ್ರಿಗೂ ನಮ್ಮ ಸಿನಿಮಾ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಒಂದು ಹೊಸ ಅವತಾರದಲ್ಲಿ ಇಷ್ಟು ದಿನ ನನ್ನನ್ನು ಬರೀ ಕಾಮಿಡಿ ಕಾಮಿಡಿ ಈ ಥರ ನೋಡಿದ್ರಿ, ಒಂದು ಸ್ವಲ್ಪ ಆ್ಯಕ್ಷನು, ನಾನು ಒಂದು ಸ್ವಲ್ಪ ಬೇರೆ ಅವತಾರದಲ್ಲಿ ಕಾಣಿಸ್ಕೊಂಡಿದ್ದೀನಿ. ಸೊ ಜನ ಇಷ್ಟಪಟ್ಟಿದ್ದಾರೆ, ಅದು ಭಾಳ ಖುಷಿ ಆಗುತ್ತೆ, ಒಂದು ಕಾನ್ಫಿಡೆನ್ಸ್ ಕೊಡುತ್ತೆ. ನಾವು ಮಾತಾಡೋದಲ್ಲ, ಸೊ ಸಿನಿಮಾ ನೋಡಿದವರು ಅವ್ರು ಮಾತಾಡಬೇಕು, ಅವ್ರ ಮಾತನ್ನು ನೀವು ಹೆಚ್ಚಿಗೆ ಇನ್ನೊಂದು ನಾಲ್ಕಾರು ಜನಕ್ಕೆ ತಲುಪೋ ಥರ ಮಾಡಬೇಕು ನೀವು. ಸೊ ಎಲ್ಲ ಸಿನಿಮಾ ನೋಡಿ. Thank you, thank you very much.